Hello everyone, welcome to Vinithavijaykumar_minivlog. ಇದು ಸ್ಯಾಟರ್ಡೇ ಮಿನಿ ಬ್ಲಾಗ್ ಆಗಿರುತ್ತೆ. ಇವತ್ತು ಪಾಪುದೇ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಸಂಜೆ ಅವರಪ್ಪ ಬಂದಿದ್ದರು. ಸೊ ಇಬ್ಬರು ಮಾವಿನ ಹಣ್ಣು ತಿಂತಾಯಿದ್ರು.
ಹಣ್ಣು ಕೊಡು ಕೊಡು ಕೊಡಪ್ಪ ನನಗೆ ಕೊಡಿ. ಏನೋ ಸಿಕ್ಕಂಗೆ ಆಗ್ಬಿಟ್ಟದೆ ಅವನಿಗೆ.
ಇನ್ನು ಹಣ್ಣನ್ನು ಕೇಳಿದ್ರು ಅವನು ಕೊಡೋಕ್ಕೆ ರೆಡಿಯಾಗಿರಲಿಲ್ಲ. ಮತ್ತು ಸಂಜೆ ಸ್ವಲ್ಪ ವೆದರೆಲ್ಲ ಕೂಲಾಗಿತ್ತು. ಅವನಿಗೂ ಒಳಗಡೆನೇ ಇದ್ದು ಇದ್ದು ಬೋರಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಜಸ್ಟ್ ವಾಕಿಗೆ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು ಅವರಪ್ಪ.
ಅವಿ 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 ನೋಡೋದೇ ಇಲ್ಲ ಬಿಡು.
ಇನ್ನು ಹೊರಗಡೆ ಹೋಗಿದ್ದ ಖುಷಿಗೆ ಅವನ್ನ ಮಾತಾಡ್ಸೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಮತ್ತು ಅಲ್ಲಿಂದ ಹೊರಗಡೆಯಿಂದ ಬಂದಮೇಲೆ ನಾನು ಅವನಿಗೆ ಒಂದೆರಡು ಕುಕ್ಕೀಸ್ನ ನೀರಿನಲ್ಲಿ ನೆನೆಸಿಟ್ಬಿಟ್ಟು ತಿನ್ನಿಸ್ದೆ ಸಂಜೆ ಸ್ನ್ಯಾಕ್ಸ್ ಅಂತ. ಇನ್ನು ಇವಾಗ ಥಂಡಿ ತುಂಬ ಅಂತ ಹೇಳಿ ಕೆಳಗಡೆ ಎಲ್ಲ ಬೆಡ್ಶೀಟ್ ಹಾಸ್ಬಿಟ್ಟು ಆಟ ಆಡೋಕ್ಕೆ ಅಂತ ಬಿಟ್ಟೆ. ಅವನದೇ ಎಲ್ಲ ಆಟ ಆಗ್ಬಿಟ್ಟಿತ್ತು ಇವತ್ತು ಪೂರ್ತಿ. ಅವನವನೇ ಆಟ ಆಡಿಕೊಂಡು ಮಲ್ಕೊಂಡ. ಸೊ ಇದು ಇವತ್ತಿನ ಮಿನಿ ಬ್ಲಾಗ್ ಆಗಿತ್ತು. ನಿಮಗೆ ಯಾರಿಗೆಲ್ಲರೂ ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thanks for watching.